ಮನಸ್ಸಿನ ಕತ್ತಲನ್ನು ಓಡಿಸಿ, ಜ್ಞಾನದ ದೀಪವನ್ನು ಬೆಳಗಿಸಿ, ಬದುಕಿನ ಅಂಧಕಾರ ದೂರ ಮಾಡಿ, ಬಾಳಲ್ಲಿ ಹರುಷದ ಚಿತ್ತಾರ ಮೂಡಲಿ. ಈ ಬೆಳಕಿನ ಹಬ್ಬ ನಿಮ್ಮೆಲ್ಲರ ಬಾಳನ್ನು ಬೆಳಗಲಿ. ಎಲ್ಲರಿಗೂ ಬೆಳಕಿನ ಹಬ್ಬ ದೀಪಾವಳಿಯ ಶುಭಾಶಯಗಳು. ramayan ದ ಪ್ರಕಾರ ಶ್ರೀರಾಮನು ರಾವಣನನ್ನು ಸಂಹರಿಸಿ 14 ವರ್ಷಗಳ ವನವಾಸದ ನಂತರ ಅಯೋಧ್ಯೆಗೆ ಮರಳಿದಾಗ ಜನರು ಕೋಟ್ಯಾಂತರ ದೀಪಗಳನ್ನು ಹಚ್ಚಿ ಶ್ರೀರಾಮನನ್ನು ಸ್ವಾಗತಿಸಿದರು. ಅದೇ ದೀಪಾವಳಿ ಎಂದಾಗಿ ಪ್ರಚಲಿತವಾಯಿತು. ಇನ್ನ ಕೆಲವರು ಈ ದಿನವನ್ನು ಶ್ರೀ ಕೃಷ್ಣ ಪರಮಾತ್ಮ ನರಕಾಸುರನನ್ನು ಸಂಹರಿಸಿದ ದಿನವೆಂದು ಕೂಡ ಹೇಳ್ತಾರೆ. ಇದರ ಅರ್ಥ ದುಷ್ಟರ ಮೇಲೆ ಧರ್ಮದ ಗೆಲುವು, ಅಜ್ಞಾನದಿಂದ ಜ್ಞಾನಕ್ಕೆ, ಭಯದಿಂದ ಭಕ್ತಿ ಕಡೆಗೆ, ಸ್ವಾರ್ಥದಿಂದ ಸೇವೆಯ ಕಡೆಗೆ ಸಾಗುವ ಮಾರ್ಗ. ಆದ್ದರಿಂದ ದೀಪಾವಳಿ ಎಂದರೆ ಬೆಳಕು ಹಚ್ಚುವ ಹಬ್ಬ ಅಷ್ಟೇ ಅಲ್ಲ, ಮನಸ್ಸು ಬೆಳಗಿಸುವ ಹಬ್ಬ ಕೂಡ. ವಾಯು ಮಾಲಿನ್ಯವನ್ನು ಉಂಟು ಮಾಡುವ ಪಟಾಕಿಗಳನ್ನು ಹಚ್ಚೋದರ ಬದಲು ದೀಪಗಳನ್ನು ಹಚ್ಚೋಣ. ಪಟಾಕಿಗಳಿಂದ ದೂರ ಇದ್ದು ಪರಿಸರ ಸ್ನೇಹಿ ದೀಪಾವಳಿಯನ್ನಾಗಿ ಆಚರಿಸೋಣ. ಮತ್ತೊಮ್ಮೆ ಸಮಸ್ತ ನಾಡಿನ ಜನತೆಗೆ ಬೆಳಕಿನ ಹಬ್ಬ ದೀಪಾವಳಿಯ ಶುಭಾಶಯಗಳು. ಬೆಳಕು ನಿಮ್ಮ ಜೀವನದಲ್ಲಿ ಸದಾ ಹೊಳೆಯಲಿ, ಪ್ರಜ್ವಲಿಸಲಿ. ನಮಸ್ಕಾರ.